ಅದರಿಂದ ಇದು ಮಾಡಿದ್ರಂತೆ. ನಾನು ಒಂಚೂರು ಶ್ರೀರಂಗಪಟ್ಟಣ ಬಂದೆ.
ಬಪ್ಪ ನಾರಾಯಣ.
ಬೆಳಗ್ಗೆ ಒಂಚೂರು ಫ್ರೀ ಆಗ್ತೀರಾ? ಆ, ಅಧ್ಯಕ್ಷರು ಆಯ್ಕೆ ಇತ್ತು ಇವತ್ತು, ಅಲ್ಲಿಗೆ ಬಂದೆ. ಹಾಂ, ಆಯಿತು ಸರ್, ಓಕೆ.
ಸ್ವಚ್ಛತೆಗೆ ಆದ್ಯತೆ ಅಂತ ನಾನು ತಿಳ್ಕೊಂಡಿದ್ದೀನಿ ಸರ್. ಅದ್ರ ಬಗ್ಗೆ ಕ್ರಮ ವಹಿಸ್ತೀನಿ. ನಮ್ಮ ಶಾಸಕರು ಡೈರೆಕ್ಷನ್ ಕೊಟ್ಟಿದ್ದಾರೆ. ಸ್ವಚ್ಛತೆ ಬಗ್ಗೆ ನಮಗೆ ಕಂಪ್ಲೇಂಟ್ಸ್ ಬಂದಿದೆ. ಆ, ನೀವು ಈಗ ಹೊಸ್ದಾಗಿ ಅಧ್ಯಕ್ಷರು ಉಪಾಧ್ಯಕ್ಷರಾಗಿದ್ದೀರಿ, ಅದ್ರ ಬಗ್ಗೆ ಕ್ರಮ ವಹಿಸಿ ಬೆಳಗ್ಗೆನೇ ಎದ್ದು ಅಟೆಂಡೆನ್ಸ್ ತಗೊಂಡು ಬೇಗ ಎದ್ದು ಎಲ್ಲ ಕೆಲಸನೂ ಮಾಡಿ ಸ್ವಚ್ಛತೆ ಬಗ್ಗೆ ಆದ್ಯತೆ ಕೊಡಿ ಅಂತ ಹೇಳಿದ್ದಾರೆ. ಖಂಡಿತ ಮಾಡ್ತೀನಿ.
ಕುಡಿಯುವ ನೀರು ನೈರ್ಮಲ್ಯದ ಬಗ್ಗೆ.
ಕುಡಿಯುವ ನೀರಿನ ಬಗ್ಗೆ ನಮ್ಮಲ್ಲೇನು ಅಂತ ಸಮಸ್ಯೆ ಇಲ್ಲ. ಆದರೆ ಈಗ ಶಾಸಕರು ಒಂದು ಇಪ್ಪತ್ತೆರಡು ಕೋಟಿ ರೂಪಾಯಿಂದು ಹೊಸ್ದಾಗಿ ಶ್ರೀರಂಗಪಟ್ಟಣಕ್ಕೆ ವಾಟರ್ ಸಪ್ಲೈ ಮಾಡಿದ್ದಾರೆ. ಆ, ಅದು ಟೆಂಡ್ರೆಲ್ಲ ಆಗಿದೆ. ಈಗ ಮುಂದಿನ ದಿನಗಳಲ್ಲಿ ಅದು ಬಂದರೆ ವಾಟರ್ ಸಪ್ಲೈ ನಮಗೆ ನಾಲ್ಕು ವಾಟರ್ ಸಪ್ಲೈ ಆಗುತ್ತೆ ಶ್ರೀರಂಗಪಟ್ಟಣದಲ್ಲಿ.
ಸುಮಾರು ವರ್ಷಗಳಿಂದ ಒಳಚರಂಡಿ ವ್ಯವಸ್ಥೆ ನೀಟಾಗಿ ಆಗಿಲ್ಲ ಮತ್ತು ಸ್ಯಾನಿಟೈಸರ್ದು ಪ್ರಾಬ್ಲಮ್ ಇದೆ.
ಇಲ್ಲ, ಒಳಚರಂಡಿ ವ್ಯವಸ್ಥೆ ನೀಟಾಗಿ ಆಗಿಲ್ಲ ಅಂತ ಹೇಳಕ್ ಬರಲ್ಲ. ಒಳಚರಂಡಿ ವ್ಯವಸ್ಥೆ ಮಾಡಿ ಹೆಚ್ಚು ಕಮ್ಮಿ ಈಗ ಹದಿನೈದು ವರ್ಷ ಆಯ್ತಾ ಬಂತು. ಈಗ ಹೊಸದಾಗಿ missing line missing line upgradation ಮತ್ತು ಮಿಸ್ಸಿಂಗ್ ಲೈನ್ದು ಇಪ್ಪತ್ತ ಒಂದು ಕೋಟಿ ಸ್ಯಾಂಕ್ಷನ್ ಆಗಿದೆ.
upgradation upgradation ಇಪ್ಪತ್ತು ಕೋಟಿ ರೂಪಾಯಿ.
ಇನ್ನೇನು ಇನ್ನು ಸ್ವಲ್ಪ ದಿನದಲ್ಲಿ ಕೆಲಸ ಮಾಡ್ತಾರೆ.
ಆದರೂ ನಿಮಗೆ ಒಂದು ಅಧ್ಯಕ್ಷ ಸ್ಥಾನ ನಿರೀಕ್ಷೆಯಲ್ಲಿ ಇದ್ರಿ, ತಮ್ಗೆ ಹೇಗೆ ಕೈ ತಪ್ಪಾಯ್ತೋ ಗೊತ್ತಾಗಲಿಲ್ಲ.
ಇಲ್ಲ, ಏನು ತಪ್ಪೈತೆ ಅಂತ ಹೇಳೋಕ್ಕಾಗಲ್ಲ. ಕೆಟಗರಿ ಬಂದಿಲ್ಲ ಅಷ್ಟೆ. ಅದು ಏನು ಅದ್ರ ಬಗ್ಗೆ ಯಾವುದೇ ಥರವಾದ ತಪ್ಪು ತಿಳ್ಕೊಂಡು ಇಲ್ಲ, ನಾವು ತಿಳ್ಕೊಳ್ಳೋದು ಇಲ್ಲ.
ಸರ್, ಹಲವಾರು ವರ್ಷಗಳಿಂದ ವಾಸವಾಗಿರುವಂಥ ಮೂಲ ಪತ್ರಗಳ ಬಗ್ಗೆ ಇನ್ನೂ ಒಂದು ಕನ್ಫ್ಯೂಷನ್ ಇದೆ. ಇದ್ರ ಬಗ್ಗೆ ಆಸಕ್ತಿ ವಹಿಸ್ತೀನಿ.
ನಮ್ಮಲ್ಲಿ ಆ, ಹಕ್ಕುಪತ್ರದ್ದು ಸಮಸ್ಯೆ ಅಷ್ಟಾಗಿಲ್ಲ.
ಹ್ಞೂ
ಬೇರೆ ಊರ್ನ ಹೋಲ್ಸ್ಕೊಂಡ್ರೆ ನಮ್ಮಲ್ಲಿ ಆ ರೀತಿಯಲ್ಲಿ ನಮ್ಮಲ್ಲಿ ಸಮಸ್ಯೆ ಇರೋದು ಆ, ಸೈ ಮ- ಬಡವ್ರಿಗೆ ಸೈಟ್ಗಳು
ಹ್ಞೂ
ಸೈಟ್ ಕೊಡೋದು.
ಕೊಟ್ಟಿಲ್ಲ ಸುಮಾರು ವರ್ಷದಿಂದ.
ಹ್ಞೂ ಸುಮಾರು ವರ್ಷದಿಂದ.
ಅದ್ರ ಬಗ್ಗೆ ಬೆಳಗ್ಗೆನೆ ಆ, ಶಾಸಕರು ಹೇಳಿದ್ದಾರೆ.
ಈ ಸಲ ನಿಮ್ಮ ಅವಧಿಲಿ ಕೊಡ್ತೀರಾ ಸರ್?
ಆ, ಈ ಥರ ಹಾಂ ಅವಧಿಲಿ ಕೊಡ್ತೀವಿ. ಅದ್ರ ಬಗ್ಗೆ ಎಲ್ಲ ರೂಪುರೇಷೆ ಎಲ್ಲ ಸಿದ್ಧಪಡಿಸ್ಕೊಂಡಿದ್ದಾರೆ.
ನಿಮ್ಮ
ಪಶ್ಚಿಮ ವಾಹಿನಿಯ ಸ್ವಚ್ಛತೆ ಬಗ್ಗೆ.
ಪಶ್ಚಿಮವಾಹಿನಿ ಸ್ವಚ್ಛತೆ ಬಗ್ಗೆ ಅವ್ರ ಕೌನ್ಸಿಲರು ನಮ್ಮ ನಂದೀಶ್ ಅವರು ಶಾಸಕರು ಗಮನ ಸೆಳೆದಿದ್ದಾರೆ. ಅದ್ರ ಬಗ್ಗೆ ಕ್ರಮ ವಹಿಸಿ ಕ್ಲಿಯರ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಹೇಳಿದ್ದೀನಿ ಅವ್ರಿಗೆ, ಕೌನ್ಸಿಲರ್ ಗಮನಕ್ಕೆ ತಂದಿದ್ದೀನಿ.
ಸರ್, ಈಗ ಸರ್, ನೀವು ಉಪ
ಸ್ವಲ್ಪ ಶ್ರೀರಂಗಪಟ್ಟಣದ ಎಷ್ಟು ಟೂರಿಸಮ್ ಬಗ್ಗೆ ಸ್ವಲ್ಪ ಇಂಪ್ರೂವ್ ಮಾಡಿದ್ರೆ ಇನ್ನೂ ಜನಗಳು ಪ್ರೇಕ್ಷಣೀಯ ಸ್ಥಳವಾಗಿ ಬರುತ್ತೆ.
ಹೌದು ಸರ್, ಈಗ ಹೊಸದಾಗಿ ಟೂರಿಸಮ್ದು ಬ್ಯೂಟಿಫಿಕೇಷನ್ ಗ್ರ್ಯಾಂಟ್ಸ್ ಅಂತ ಒಂದು ಹತ್ತು ಕೋಟಿ ರೂಪಾಯಿ ಬಂದಿರಬೇಕು ಅಲ್ವಾ? ಅದು ಒಂದು ಹತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ.
ಹತ್ತು ಕೋಟಿ ರೂಪಾಯಿ ಬಂದೈತೆ. ಪಾರ್ಕಲ್ಲಿ ದೇವ್ರ ಸಹಾಯಧನದೊಂದಿಗೆ ಮಾಡಬೇಕು.
ಫುಟ್ಪಾತು, ಸೈಕ್ಲಿಂಗ್ದು ಎಲ್ಲ ಶಾಸಕರು ಅದನ್ನು ಆಗಲೇ ಆರು ತಿಂಗಳಾಗಿದೆ ತಂದು ಅದನ್ನೇನೋ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಜೊತೆಗೀಗ ಮೊನ್ನೆ ಮೊನ್ನೆ ಒಂದು ಇಪ್ಪತ್ತೈದು ಕೋಟಿ ರೂಪಾಯಿದು ಪ್ರಪೋಸಲ್ ಕಳಿಸಿದ್ದಾರೆ. ಅಂದರೆ ರಂಗ ಮೇಯ್ನಾಗಿ ರಂಗನಾಥ ಸ್ವಾಮಿ ದೇವಸ್ಥಾನ, ದರ್ಯಾ ದೌಲತ್ತು, ನಿಮಿಷಾಂಬ ದೇವಿ ದೇವಸ್ಥಾನ, ಗುಂಬಜ್ಜು, ಇವುಗಳು ಟೂರಿ ಟೂರಿಸಮ್
Tourism spot linking, tourism spot linking ಆಗುವಂಥ.
ಕೇಂದ್ರ
ಸ್ಪಾಟ್ಗಳು ಎಲ್ಲೆಲ್ಲಿದೆ, ಮಾನ್ಯುಮೆಂಟ್ ಎಲ್ಲಿದೆ, ಅದು ಲಿಂಕ್ ಆಗಬೇಕು ರಸ್ತೆ.
ಕೇಂದ್ರ ಸರ್ಕಾರ.
ಆ ರೀತಿ ಇದನ್ನು
ಇಲ್ಲ, ರಾಜ್ಯ ಸರ್ಕಾರ.
ಸರ್, ಈಗ ನಿಮ್ಮ ಸರ್, ನಿಮಿಷಾಂಬ ದೇವಾಲಯ ಸುತ್ತಮುತ್ತ ಮತ್ತು ಆ ರಸ್ತೆಗಳು ಇನ್ನೂ ಹದಗೆಟ್ಟಿದೆ, ಅದ್ರ ಬಗ್ಗೆ ಇನ್ನೂ ಗಮನ ಹರಿಸಲಿಲ್ಲ.
ರಾಜ್ಯ ಸರ್ಕಾರ. ಈಗ ಮಾಡ್ತಿದಾರಲ್ಲ ಸರ್, ಈಗ ನೀವು ನೋಡಿಲ್ಲ ಅನ್ನಿಸ್ತದೆ, ಈಗೀಗ
ಹಾಂ ಹಾಂ
ಆಗಿದೆ.
ಮಾಡ್ತಿದ್ದಾರೆ.
ಮಾಡ್ತಿದ್ದಾರೆ.
ನಿಮಿಷಾಂಬದಿಂದ ಈಗ ಸಂಪರ್ಕ ರಸ್ತೆ ಐತಲ್ಲ, ಒಂದು ರಸ್ತೆ ಆಗಿದೆ.
ಹಾಂ.
ಈಗ ಇನ್ನೊಂದು ರಸ್ತೆ ಈ ಎಲೆಕ್ಷನ್ ಮುಗಿದ್ಮೇಲೆ ಮಾಡ್ತೀವಿ ಅಂತ ಹೇಳಿ.
Thank you sir.
ಧನ್ಯವಾದಗಳು.
ಶ್ರೀರಂಗಪಟ್ಟಣ ತಾಲೂಕಿನ ಜನತೆಗೆ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ?
ಏನಿಲ್ಲ ಸರ್, ಎಲ್ಲ ಜನತೆ ಆಶೀರ್ವಾದದೊಂದಿಗೆ ಶಾಸಕರ ಒಂದು ಶ್ರಮ ನೇತೃತ್ವದಲ್ಲಿ ಶ್ರಮದಲ್ಲಿ ನಾನಿವತ್ತು ಉಪಾಧ್ಯಕ್ಷ ಆಗಿದ್ದೀನಿ.
ನೇತೃತ್ವದಲ್ಲಿ.
ಮತ್ತು ನಮ್ಮ ಯಶೋಧಮ್ಮವರು ಅಧ್ಯಕ್ಷ ಆಗಿದ್ದಾರೆ, ಅವ್ರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅದೇ ರೀತಿ ನಮ್ಮ ಎಲ್ಲ ಪುರಸಭೆ ಸದಸ್ಯರುಗಳು ಪಕ್ಷಾತೀತವಾಗಿ, ಆಮೇಲೆ ಯಾರು ಕ್ಯಾಂಡಿಡೇಟ್ ಆಗ್ತೇನೆ ನನಗೆ ಅವಿರೋಧವಾಗಿ ಆಯ್ಕೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟವ್ರೆ. ಮುಂದಿನ ದಿನಗಳಲ್ಲಿ ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು, ಎಲ್ಲ ಕೌನ್ಸಿಲರ್ನು ವಿಶ್ವಾಸಕ್ಕೆ ತಗೊಂಡು ಒಮ್ಮತದಿಂದ ನಿರ್ಧಾರ ತಗೊಂಡು ಪಟ್ಟಣ ಗಂಜಾಂ ಅಭಿವೃದ್ಧಿ ಬಗ್ಗೆ ಶ್ರಮಿಸ್ತೀನಿ sir.
Thank you.
Thank
ಆಚೆಗೆ ಇಟ್ಕೊಡುವ.
ಕತ್ತಿಗೆ ಇಳಿತೈತೆ ಆಚೆಗೆ.
ಇರಲಿ ಇರಲಿ.
ಆಚೆಗೆ ಇಟ್ಕೊಡು.
ಇಲ್ಲ, ಆ ಕಡೆ ರೂಮಿಗೆ ಬರ್ತೀವಿ.
ಹಾಂ ಅಣ್ಣ, ಹಾಂ,
ಬೇಡ ಬೇಡ, ಇಲ್ಲೇ ಇರಲಿ.
ಅದು ರಿಫ್ಲೆಕ್ಟ್ ಆಯ್ತು.
ಓಕೆ.
ಇರಿ ಇರಿ ಅಣ್ಣ, ಒಂದು ನಿಮಿಷ.
ಒಂದೆರಡು ಸ್ಟಿಲ್ ತಗೊಳ್ಳಿ.
ತೊಗೊಂಡಿದ್ದೀನಿ.